ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಹೋರಾಟಕ್ಕೆ ನಿಜವಾಗ್ಲೂ ಕೂಡ ಹಿಂದೇಟಾಗ್ತದೆ ಅಂತಾನೆ ಹೇಳ್ಬೋದು. ಇಲ್ಲಿ ಆಕೆಯ ತಂದೆಯ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಅರ್ಜುನ್ ಭಾರ್ಗವಿ ಕೈ ಹಿಡಿತಿದ್ದಾರೆ. ಇದರ ನಡುವೆ ಅಮ್ಮ ಪೂರ್ಣಿ ಅವರು ಭಾರ್ಗವಿ ಮೇಲೆ ಸಿಡಿದೆದ್ದಿದ್ದಾರೆ. ಹಾಗಿದ್ರೆ ಆತ ಕಡೆ ಮಗಳು ಬೃಂದ, ಇತ್ತ ಕಡೆ ಮಗಳು ಭಾರ್ಗವಿ, ಇಬ್ಬರ ಬದುಕು ಡೋಲಾಯಮಾನ ಪರಿಸ್ಥಿತಿಯಲ್ಲಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ಮೇಲೆ ಅಟ್ಯಾಕ್ ಆದಂತಹ ವ್ಯಕ್ತಿಯನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾಳೆ. ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದೆ ಪ್ರತಾಪ್ ಇನ್ಸ್ಪೆಕ್ಟರ್ ಕೂಡ ಆತನನ್ನು ಸೆಲ್ಲು ಒಳಗಡೆ ಹಾಕಿದ್ದೆ. ಇವನನ್ನು ನಾನು ನೋಡ್ಕೋತೀನಿ ಬಿಡಿ ಮೇಡಮ್, ಇವನ ಹತ್ರ ಹೆಸ್ರನ್ನ ಹೇಗೆ ಬಾಯ್ ಬಿಡಿಸ್ಬೇಕು ಅಂತ ನನ್ಗೆ ಗೊತ್ತದೆ. ಈಗ ಬಾಯ್ ಬಿಡಿಸಿರೋ ಇವನ ಹತ್ರ ಸಾಕ್ಷಿನ ಸಾಕ್ಷಿಯಾಗಿ ಇವನನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡೋದು ಕೂಡ ನನಗೆ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಇವನು ಸಿಕ್ಕಿದ್ರಿಂದ ನನ್ನ ಒಂದು ಹೋರಾಟಕ್ಕೆ ಬಲ ಬಂದಾಗಾಯಿತು. ನಿಜವಾಗ್ಲೂ ಏನೋ ಸೋತೋಗ್ತೀವೇನೋ ಅಂತ ಅನ್ಕೊಂಡ್ಬಿಟ್ಟಿದ್ವಿ, ಆದರೆ ಕಟ್ಟಕಟ್ಟೆ ಮೇಲೆ ಇನ್ನೊಂದು ಸಾಕ್ಷಿ ಸಿಗತ್ತೆ, ಇನ್ನೊಂದು ಆಧಾರ ಸಿಗತ್ತೆ ಆ ಜಿ ಪಿ ಪಾಟೀಲ್ನ ಸೋಲ್ಸೋದಕ್ಕೆ ಅಂತ ಹೇಳಿ ಇಲ್ಲಿ ಭಾರ್ಗವಿ ಕೂಡ ಹೇಳ್ತಾರೆ. ನೀವು ಯೋಚನೆ ಮಾಡಬೇಡಿ ಮೇಡಮ್, ನಿಮ್ಮ ಮನೆಗೆ ಹೊರಡಿ ಅಂತ ಹೇಳಿದಾಗ ಭೂಮಿ ಕೂಡ ಮನೆಗೆ ಹೊರಟು ಬರ್ತಾ ಇದ್ರೆ ಅತ್ತ ಕಡೆ ನಿಜವಾಗ್ಲೂ ವಿಕ್ಕಿ ಎಷ್ಟು ಮಟ್ಟಿಗೆ ಇಲ್ಲಿ ರಾ ರವೀಂದ್ರ ಭಟ್ಕಳ್ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಹೇಳೋಕ್ಕಾಗಲ್ಲ, ಕೇಳಿಸ್ಕೊಳ್ಳೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ರವೀಂದ್ರ ಭಟ್ಕಳ್ ಮೇಲೆ ಅಂದರೆ ಭೂ ಭಾರ್ಗವಿ ತಂದೆ ಮೇಲೆ ಅಟ್ಯಾಕ್ ಮಾಡ್ತಾರೆ. ಇದಕ್ಕೆ ಕಾರಣ ಶಕ್ತಿ ಪ್ರಸಾದ್. ಶಕ್ತಿ ಪ್ರಸಾದ್ ಅಂದಿನ ಸೇಡನ್ನು ತೀರಿಸ್ಕೋಬೇಕು ಅಂತ ಅವರ ನಿಯತ್ತಿಗೆ ಈ ರೀತಿಯಾಗಿ ಪಾಠ ಕಲಿಸಿದ್ದಾರೆ. ನ್ಯಾಯ, ಧರ್ಮ, ನೀತಿ, ನಿಯತ್ತು ಅಂತಾನೆ ಇದ್ದಂಥ ರವೀಂದ್ರ ಭಟ್ಕಳ್ ಅವ್ರಿಗೆ ಸಿಕ್ಕಿದ್ದು ಇದಾನೆ. ಜನಗಳ ವಿಶ್ವಾಸವನ್ನ ಗಳಿಸ್ಕೊಂಡ್ರೆ ಸಾಕು, ಆಸ್ತಿ ಅಂತಸ್ತು ಯಾತಕ್ಕೆ ಅಂತ ಹೇಳಿದ ರವೀಂದ್ರ ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಒಬ್ಬ ವ್ಯಕ್ತಿ ಕೂಡ ಮುಂದೆ ಬರಲಿಲ್ಲ. ಎಲ್ಲರೂ ಕೂಡ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇದ್ರು. ಜೊತೆಗೆ ಇತ್ತ ಕಡೆ ಭಾರ್ಗವಿಗೆ ತನ್ನ ತಂದೆಯ ಪರಿಸ್ಥಿತಿ ಈ ರೀತಿ ಆಗಿದೆ ಅನ್ನೋದೇ ಗೊತ್ತಿಲ್ಲ. ನಂತರ ಇಲ್ಲಿ ಅಮ್ಮ ಕೇಳ್ಕೊಂಡ್ರು ಬೇಡ್ಕೊಂಡ್ರು ಕೂಡ ವಿಕ್ಕಿ ಬಿಡೋದಿಲ್ಲ. ತದನಂತರ ಇಲ್ಲಿ ವಿಕ್ಕಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನೀನು ನಿನ್ನ ಮಗಳು ಯಾವತ್ತು ಲಂಚ ಗಿಂಚ ಅಂತ ಬರಲೇಬಾರ್ದು, ನೀನು ನಿನ್ನ ಮಗಳು ಇಬ್ರು ಲಂಚ ತಗೊಂಡು ಮೋಸ ಮಾಡೋರು ಹಾಗೆ ಹೀಗೆ ಅಂತ ಹೇಳಿ ಇನ್ನು ನಿನ್ನ ಮಗಳು ಕೋರ್ಟ್ ಮುಖ ನೋಡಬಾರ್ದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ ರವೀಂದ್ರ ಭಟ್ಕಳ್ ಅವರ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಹೆಂಡತಿ ಬಂದಿದೆ ಏನೂ ಆಗೋದಿಲ್ಲ ರೀ, ಬನ್ನಿ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಮಾತಾಡ್ತಿಲ್ಲ. ಜಸ್ಟ್ ಇಲ್ಲಿ ನಾಯಿ ಹೇಗೆ ಬೊಗಳುತ್ತೋ ಅದೇ ರೀತಿ ಬೊಗಳುತ್ತಿದ್ದಾರೆ. ನಿಜವಾಗ್ಲೂ ಕೂಡ ಅವರ ಪರಿಸ್ಥಿತಿಯನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ ಅಂಥ ಒಂದು ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ ರವೀಂದ್ರ ಭಟ್ಕಳ್ ಅವರು. ಆ ಒಂದು ಸನ್ನಿವೇಶ ಅವ್ರಿಗೆ ನಿಜವಾಗ್ಲೂ ಕೂಡ ಆಘಾತ ತಂದಿದೆ. ಯಾಕಂದರೆ ನ್ಯಾಯ, ನೀತಿ, ಧರ್ಮ ಅಂತಾನೆ ಇದ್ದಂಥ ಅವರು ಇವತ್ತು ಜನಗಳ ಮುಂದೆ ವಿಕ್ಕಿ ಬಂದು ಲಂಚಕೋರ, ಲಂಚ ಕಾರಣದಿಂದ ಕೋರ್ಟಿಂದ ಹೊರಗಡೆ ಇದ್ದಾರೆ ಅಂತಕ್ಕಂಥ ಮಾತುಗಳು ನಿಜವಾಗ್ಲೂ ಅವರ ಮನಸ್ಸನ್ನ ಘಾಸಿಪಡಿಸುತ್ತು.
ನಿಜವಾಗ್ಲೂ ನನ್ನ ವ್ಯಕ್ತಿತ್ವಕ್ಕೆ ಮಸಿ ಅಂಟ್ಬಿಡ್ತು ಅನ್ನುವ ಆಘಾತ, ಜನಗಳ ಮುಂದೆ ಆದಂತಹ ಅವಮಾನ, ನಿಜವಾಗ್ಲೂ ಆ ಒಂದು ನೋವು ಇವತ್ತು ರವೀಂದ್ರ ಅವರ ಪರಿಸ್ಥಿತಿ ಈ ಮಟ್ಟಕ್ಕೆ ಹೋಗುವಾಗ ಮಾಡಿದ. ಇಲ್ಲಿ ನನ್ನ ಗಂಡನ್ನ ಎತ್ಕೊಂಡು ಹೋಗಬೇಕು, ಬನ್ನಿ ಯಾರಾದರೂ ಸಹಾಯಕ್ಕೆ ಅಂತ ಅನ್ನಪೂರ್ಣ ಕರೀತಿದ್ದಾರೆ. ಆದರೂ ಕೂಡ ಒಬ್ಬರೇ ಒಬ್ಬರು ಕೂಡ ಇಲ್ಲಿ ನಿಜವಾಗ್ಲೂ ಅವರ ಹೆಲ್ಪ್ಗೆ ಬರ್ತಿಲ್ಲ. ನಂತರ ಸಂಧ್ಯಾ ಕೂಡ ಓಡ್ ಬರ್ತಿದ್ದಾಳೆ, ಅವಳಿಗೂ ವಿಶ್ವ ಗೊತ್ತಾಗಿದೆ. ಭಾರ್ಗವಿ ಕೂಡ ಅಲ್ಲಿಗೆ ಬರ್ತಾಳೆ. ಇಲ್ಲಿ ಸಂಧ್ಯಾ ವಿಶ್ವ ಹೇಳಿದ್ದೆ, ಭಾರ್ಗವಿ ಕೂಡ ಸಂಧ್ಯಾ ಜೊತೆ ಓಡ್ ಬಂದಿದ್ದೆ. ಅಪ್ಪನ ಪರಿಸ್ಥಿತಿ ನೋಡಿದ್ದೆ, ಕಣ್ಣೀರು ಹಾಕ್ತಿದ್ದಾಳೆ, ಅಪ್ಪಂಗೆ ಏನಾಯಿತು ಅಂತ ಹೇಳಿ ಮೊದಲು ತನ್ನ ತಂದೆಯನ್ನ ಎತ್ಕೊಳ್ಳೋಕೆ ಮುಂದಾಗ್ತಾಳೆ. ಅದ್ರಲ್ಲಿ ಯಾರೂ ಬರುವುದಿಲ್ಲ, ಯಾವುದೋ ಒಂದು ಹುಡುಗ ಬರ್ತಾನೆ, ಹೆಲ್ಪ್ ಮಾಡ್ತಾನೆ. ನಂತರ ಅಮ್ಮನ ಜೊತೆ ಮಾಡಿ ಸಂಧ್ಯಾನ ಜೊತೆ ಮಾಡಿ ಅಪ್ಪನ ಅಲ್ಲಿಂದ ಕಳಿಸ್ಬಿಡ್ತಾಳೆ. ನಂತರ ಎಲ್ಲರನ್ನ ಕೂಡ ಯಾವ ರೀತಿ ಮಾಡಿದ್ದು ದಯವಿಟ್ಟು ಹೇಳಿ, ಅವರನ್ನ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ. ನನ್ನ ಅಪ್ಪನ ಈ ಪರಿಸ್ಥಿತಿಗೆ ಕಾರಣ ಯಾರು, ನನ್ನ ಅಪ್ಪಂಗೆ ಈ ರೀತಿ ಹೊಡೆದು ಅವಮಾನ ಮಾಡಿದ್ಯಾರು ಅಂತ ಅಲ್ಲಿರೋ ಜನಗಳೆಲ್ಲ ಕೇಳ್ತಿದ್ದಾರೆ. ಬಟ್ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಭಾರ್ಗವಿ ನಮ್ಮ ಮನೆಗೆ ಬಂದಿದ್ನಲ್ವ ವಿಕ್ಕಿ, ಅವನ ಅವನೇನಾದ್ರೂ ಮಾಡಿದ್ನ, ಅವ್ನು ಬಂದಿದ್ನ ಅಂತ ಕೇಳ್ತಿದ್ರೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತಿದ್ದಾರೆ. ನಂಗೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ, ನಿಮ್ಗೆ ಗೊತ್ತಿದೆ, ದಯವಿಟ್ಟು ಹೇಳಿ ಅಂತ ಕೇಳ್ತಾ ಇದ್ರು. ಒಬ್ಬರು ಕೂಡ ಬಾಯ್ ಬಿಡ್ತಾ ಇಲ್ಲ. ಯಾಕಮ್ಮ ನಿನಗೆ ಬೇಕಾಗಿದೆ ಈ ಕೇಸು, ದಯವಿಟ್ಟು ಈ ಕೇಸನ್ನು ಬಿಟ್ಬಿಡು ಅಂತಾನೆ ಮಾತಾಡ್ತಿರ್ತಾರೆ. ಏನು ಮಾತಾಡ್ತಿದ್ರಾ ನೀವು? ಒಬ್ಬರು ಕೂಡ ಸಾಕ್ಷಿ ಹೇಳೋಕೆ ಬರ್ತಿಲ್ಲ, ಯಾರು ಹೇಳಿದ್ದು ಅಂತ ಕೂಡ ಹೇಳ್ತಿಲ್ಲ. ನನ್ಗೆ ಯಾವುದೇ ಕಾರಣಕ್ಕೂ ನಿಮ್ಮ ವಿಷಯಕ್ಕೆ ಬರಲ್ಲ, ಯಾರು ಹೇಳಿದ್ದು ಅಂತ ನನಗೆ ಗೊತ್ತಾಗಬೇಕು, ಗೊತ್ತಾದರೆ ನಾನೇ ಅವ್ರಿಗೆ ಪಾಠ ಕಲಿಸ್ತೀನಿ ಅಂದಾಗ ಯಾಕೆ ಹೇಳು, ನಿನಗೆ ಹೆಸರು ಹೇಳಿ ಆಮೇಲೆ ನಾವು ಇದ್ರಲ್ಲಿ ಸಿಕ್ಕಾಕೋಬೇಕು ಅಂತಾನ, ಆಮೇಲೆ ನಮಗೂ ಇದೇ ಪರಿಸ್ಥಿತಿ ಆಗಬೇಕು ಅಂತಾನ. ಮೊದಲು ನಾವು ನಮ್ಮ ಪಾಡಿಗೆ ನಮ್ಮ ವಿಷಯ ನೋಡಿಕೊಂಡ್ರೆ ಸಾಕು ಅಂತ ಹೇಳಿ ಜನಗಳು ಮಾತಾಡ್ತಾರೆ. ಇದರಿಂದ ಭಾರ್ಗವಿ ತುಂಬಾ ಕುಸಿದು ಹೋಗ್ಬಿಡ್ತಾಳೆ. ನಂತರ ಅರ್ಜುನ್ ಕೂಡ ಅಲ್ಲಿಗೆ ಬರ್ತಾರೆ. ಅರ್ಜುನ್ ಕೂಡ ಬಂದದ ನಿಜವಾಗ್ಲೂ ಇಲ್ಲಿ ಭಾರ್ಗವಿನ ಈ ರೀತಿ ಮಾತಾಡ್ತಿದ್ರಲ್ವಾ, ಭಾರ್ಗವಿನ ಯಾಕೆ ಕೇಸ್ ತಗೋಬೇಕು ಅಂತ ನಿಮ್ಮನೆ ಹೆಣ್ಮಕ್ಳಿಗೆ ಈ ರೀತಿ ಆಗಿದ್ದಿದ್ರೆ ನೀವು ಸುಮ್ಮನೆ ಇರ್ತಿದ್ರ? ನಿಮ್ಮ ಮಗಳ ಕೇಸನ್ನ ಅವ್ರು ತಗೋಬೇಕು ಅಂತ ಬಯಸ್ತಿದ್ರಲ್ವಾ, ಬಿಟ್ಬಿಡ್ಬೇಕು ಅಂತ ಅನ್ಕೋತಿದ್ರ? ನಿಮ್ಮನೆ ಮಗ್ಳಿಗೆ ಒಂದು ನ್ಯಾಯ, ಇನ್ನೊಂದು ಹುಡುಗಿಗೆ ಒಂದು ನ್ಯಾಯನ, ಬೇರೆ ಯಾರಿಗೂ ಆಗ್ಬಿಟ್ರೆ ಏನು ಬೇಕಿದ್ರು ಆಗಲಿ, ಅದನ್ನು ಕಟ್ಕೊಂಡು ನಮ್ಗೇನಾಗಬೇಕು ಅಂತ ಮಾತನಾಡ್ತೀರಾ ಅಂತೆಲ್ಲ ಬುದ್ಧಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ನಮ್ಗೆ ಯಾಕಪ್ಪ ಬೇಕು ಈ ಸವಾಸ, ನಮ್ದನ್ನ ನಮ್ಮನೆ ನೋಡ್ಕೊಂಡ್ರೆ ಸಾಕು ಅಂತ ಹೇಳಿ ಎಲ್ಲರೂ ಕೂಡ ಹೊರಟ್ಬಿಡ್ತಾರೆ. ಈ ಕಡೆ ಭಾರ್ಗವಿಗೂ ಕೂಡ ಕೇಸ್ ತಗೋಬೇಡ ಅಂತ ಸಜೆಷನ್ ಕೊಡ್ತಾರೆ. ಬಟ್ ಇಲ್ಲಿ ಅರ್ಜುನ್ ಮಾತ್ರ ಏನು ಯೋಚನೆ ಮಾಡಬೇಡಿ ಭಾರ್ಗವಿ ಅವರ, ಈ ಜನಗಳು ಹೀಗೆ ಮಾತಾಡೋದು, ಎಂಥ ಪರಿಸ್ಥಿತಿ ಬರಲಿ, ಯಾರೇ ಇರಲಿ ನಾನು ನಿಮ್ಮ ಜೊತೆ ಇರ್ತೀನಿ ಅಂದ ತಕ್ಷಣ ಏನಯ್ಯ ಮಾತಾಡ್ತಿದ್ಯಾ, ನನ್ನ ಕಷ್ಟ ನನಗೆ ಮೊದಲು ಇಲ್ಲಿಂದ ಹೋಗಯ್ಯ ಅಂತ ಹೇಳಿ ಇಲ್ಲಿ ಭಾರ್ಗವಿ ಅರ್ಜುನ್ ಮೇಲೆ ರೇಗ್ ಬಿಡ್ತಾರೆ. ಬಟ್ ಅರ್ಜುನ್ಗೆ ಅರ್ಥ ಆಗುತ್ತೆ ಆಕೆ ಪರಿಸ್ಥಿತಿ ಏನು ಅನ್ನೋದು. ಅದೇ ಕಾರಣಕ್ಕೆ ನೀವು ಯಾವತ್ತೂ ಕೂಡ ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನೋದನ್ನು ಮರಿಬೇಡಿ ಅನ್ನೋ ವಿಶ್ವಾಸವನ್ನು ಕೊಟ್ಟು ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಅಮ್ಮನಿಗೆ ಗಂಡನ ಪರಿಸ್ಥಿತಿ ನೋಡಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಅವ್ರ ತಂಗಿ ಕೂಡ ಬರ್ತಾರೆ, ಇಬ್ಬರು ಕೂಡ ಮಾತಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ರವೀಂದ್ರ ಅವ್ರು ಮಾತ್ರ ಯಾವುದೇ ರೀತಿಲೂ ರಿಯಾಕ್ಟ್ ಮಾಡ್ತಿಲ್ಲ. ಯಾರು ನೀವು ಅಂತ ಕೇಳುವಷ್ಟು ಮಟ್ಟಿಗೆ ಅವರ ಪರಿಸ್ಥಿತಿ ಹೋಗ್ಬಿಟ್ಟಿದೆ. ಈ ಕಡೆ ಕಣ್ಣೀರು ಹಾಕ್ತಿದ್ದಾರೆ ಹೆಂಡತಿ ಮತ್ತು ತಂಗಿ ಇಬ್ಬರು ಕೂಡ. ನಂತರ ಇಲ್ಲಿ ಬೃಂದಾಗೆ ಕಾಲ್ ಮಾಡ್ತಾರೆ. ಅಮ್ಮ ಬೃಂದಾಗೆ ಕಾಲ್ ಮಾಡಿದ್ದೆ.
ಈ ಕಡೆ ಏನೇ ಬೃಂದ, ನಿಮ್ಮ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿಸಿದ್ದು ನೀನೇ ಅಲ್ವಾ ಅಂತಿದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತು ಕಣ, ನೀನೇ ಅಟ್ಯಾಕ್ ಮಾಡಿಸಿರೋದು, ಇಂಥ ಪಾಪದ ಕೆಲಸ ಮಾಡಿದ್ಯಾ, ತಂದೆ ಮೇಲೆ ಸ್ವಂತ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿಸ್ಬಿಟ್ಯಾ, ನೀನು ಪರ ನಿಂತು ನನ್ಗೇನೆಲ್ಲ ಮಾಡ್ದೆ, ಆದರೆ ಇವತ್ತು ನನ್ನ ಗಂಡನ ಮೇಲೆ ಅಟ್ಯಾಕ್ ಮಾಡಿಸಿದ್ ನಿನ್ನನ್ನು ಯಾವುದೇ ಕಾರಣಕ್ಕೂ ನಾನು ಕ್ಷಮಿಸೋದಿಲ್ಲ. ಒಂದೇ ಹೇಳ್ತೀನಿ ತಿಳ್ಕೊ, ನಾವೇನಾದರೂ ಸತ್ತು ಹೋದರೆ ಯಾವುದೇ ಕಾರಣಕ್ಕೂ ಸಮಾಧಿ ಕೂಡ ನೀನು ಬರಬಾರ್ದು, ಒಮ್ಮೆ ಕೊನೆಯದಾಗಿ ಮುಖ ನೋಡ್ತೀನಿ ಅಂತ ಕೂಡ ನೀನು ನಮ್ಮ ಪಾಲಿಗೆ ಸತ್ತೋದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಸಂಧ್ಯಾ ಬಂದಿದ್ದೆ, ದಯವಿಟ್ಟು ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡಿ, ನಿಜವಾಗ್ಲೂ ನನ್ನಿಂದ ಇಷ್ಟೆಲ್ಲ ಆಗ್ತದೆ, ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ನೀವು ಕಷ್ಟ ಅನುಭವಿಸ್ತಿದ್ದೀರ, ನನಗೆ ಯಾವ ನ್ಯಾಯನೂ ಬೇಡ, ಏನೂ ಬೇಡ, ನಾನು ಇಲ್ಲಿಂದ ದೂರ ಹೋಗ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಅನ್ನಪೂರ್ಣ ಏನೂ ಕೂಡ ಮಾತಾಡೋದಿಲ್ಲ. ಆ ಕಡೆ ಬೃಂದಾಗೆ ವಿಷಯ ಗೊತ್ತಾಗಿದ್ದೆ ತಡ, ಹೋ ನಾನು ಹೇಳ್ದೆ ಬೇಡ ಅವ್ರು ಬಿಡೋದಿಲ್ಲ ಸಾವಾಸ ಅಂತ, ಆದರೂ ಅಪ್ಪ ಮಗಳು ನ್ಯಾಯ ನ್ಯಾಯ ಅಂದರು, ಇವತ್ತು ಅನುಭವಿಸ್ತಿದಾರಷ್ಟೆ ಅಂತ ಅನ್ಕೊಂಡಿದ್ದೆ. ಭಾರ್ಗವಿ ಕಾಲ್ ಮಾಡ್ತಾಳೆ. ಭಾರ್ಗವಿ ಕಾಲ್ ಮಾಡಿದೆ, ಏನು ನಿಮ್ಮ ಅಪ್ಪನ ಮೇಲೆ ಅಟ್ಯಾಕ್ ಆಯ್ತಂತೆ, ಛೇ ಈ ರೀತಿ ಆಗಬಾರ್ದಿತ್ತು ಅಂತ ಹೇಳ್ತಿದ್ರೆ, ನಿನಗೆ ವಿಷಯ ಗೊತ್ತಾಗಿದೆ ನನಗೂ ಮುನ್ನ ಅಂದರೆ ಖಂಡಿತವಾಗ್ಲೂ ಯಾರು ಮಾಡಿರೋದು ಅಂತ ಕೂಡ ನಿನಗೆ ಗೊತ್ತದೆ ಅಂತ ಹೇಳ್ತಿದ್ರೆ, ನೋಡು ನನ್ನ ಮಾವನ ವಿರುದ್ಧ ನೀನು ಬಂದು ಗೆಲ್ಲಕ್ಕಾಗಲ್ಲ ಅಂತ ನನಗೆ ಗೊತ್ತಿತ್ತು, ಸುಮ್ಮನೆ ಇವೆಲ್ಲ ಬಿಟ್ಟುಬಿಟ್ಟು ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ಆಗೆಲ್ಲ ಸರಿ ಇರುತ್ತೆ, ಇದನ್ನು ನನ್ನ ಮಾವನೇ ಮಾಡಿಸಿರ್ಬೋದು ಅಥವಾ ಮಿನಿಸ್ಟರ್ ಶಕ್ತಿ ಪ್ರಸಾದೇ ಮಾಡಿಸಿರ್ಬೋದು, ಬಟ್ ನಿನಗೆ ಯಾಕೆ ಅಂತ ಹೇಳ್ತಿದ್ದಾಳೆ ಬೃಂದ. ಯಾವುದೇ ಕಾರಣಕ್ಕೂ ನಾನು ಬಿಡುವುದಿಲ್ಲ, ನೀನೇ ಮಾಡಿದ್ದಾದರೂ ಕೂಡ ನಿನ್ನನ್ನು ಕೂಡ ಸುಮ್ಮನೆ ಬಿಡುವುದಿಲ್ಲ ಬೃಂದ, ನಮ್ಮಪ್ಪನ ಮೇಲೆ ಯಾರು ಅಟ್ಯಾಕ್ ಮಾಡಿಸಿದ್ರು ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಭಾರ್ಗವಿ ಹೇಳಿ ಮನೆ ಕಡೆ ಬರ್ತಿದ್ದಾಳೆ. ಆ ಕಡೆ ಶಕ್ತಿ ಪ್ರಸಾದ್ ತನ್ನ ಮಗನ ಕೊಂಡಾಡ್ತಿದ್ದಾರೆ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ದೆ ಮಗನೇ ಅಂತ, ಇದೇ ರೀತಿ ಭಾರ್ಗವಿಗೂ ಕೂಡ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಅಕ್ಕ ವಂದನ ಹೇಳ್ತಿದ್ರೆ ಸೂಪರ್ ಅಕ್ಕ ನೀನು ಅಂತ ಹೇಳಿ ತಮ್ಮ ಹೇಳಿದಾಗ ಇನ್ನೇನು ಮಾಡೋದು, ಭಾರ್ಗವಿ ನನ್ನ ಹುಡುಗನ್ನೇ ಕಿತ್ಕೊಳ್ಳೋಕೆ ಬಂದರೆ ನಾನು ಬಿಟ್ಬಿಡ್ತೀನಾ ಅಂತ ಹೇಳ್ತಿದ್ದಾಳೆ. ಈ ಕಡೆ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿಸಿದ್ದಾಯ್ತು, ಈ ಕಡೆ ಮಗಳ ಮೇಲೆ ಅಟ್ಯಾಕ್ ಮಾಡಿಸ್ಬೇಕು ಅಂತ ಹೇಳಿ ಶಕ್ತಿ ಪ್ರಸಾದ್ ಮುಂದಾಗ್ತಿದ್ದಾರೆ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ. ಇದೆಲ್ಲದರ ನಡುವೆ ಮನೆಗೆ ಬರ್ತಾಳೆ ಭಾರ್ಗವಿ, ಯಾರು ಇದನ್ನೆಲ್ಲ ಮಾಡಿದ್ದು, ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಡುವುದಿಲ್ಲಪ್ಪ, ಯಾರು ನಿಮ್ಮನ್ನ ಈ ಪರಿಸ್ಥಿತಿಗೆ ತಳ್ಳಿದ್ದು ಅಂತಂದ್ರೆ ಅಮ್ಮ ಯಾರು ಅಂತ ಹೇಳೋ ಬದಲು ಕೆನ್ನ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಕೋರ್ಟ್ಗೆ ಹೋಗುವಾಗಿಲ್ಲ ಅಂತಿದ್ದಾರೆ, ನಾವು ಈ ಊರನ್ನೇ ಬಿಟ್ಟು ಹೋಗ್ತಿದ್ದೀವಿ ಅಂತಂದ್ರೆ ಈ ಕಡೆ ಭಾರ್ಗವಿ ಏನಮ್ಮ ಮಾತಾಡ್ತಿದ್ಯಾ, ದಯವಿಟ್ಟು ಈ ರೀತಿ ಎಲ್ಲ ಮಾಡಬೇಡ, ಅರ್ಥ ಮಾಡ್ಕೋ ಅಂತಿದ್ರು ಕೂಡ ಇಲ್ಲಿ ಅಮ್ಮ ಸಿಡಿತಿದ್ದಾರೆ. ಅತ್ತ ಕಡೆ ಬೃಂದ ಬಂಡವಾಳ ಬಟ್ಟ ಬಯಲಾಗ್ತದೆ. ಮನೆಯಲ್ಲಿ ಜಿ ಪಿ ಪಾಟೀಲ್ ಎಲ್ರಿಗೂ ಕೂಡ ಬೃಂದ ಭಾರ್ಗವಿ ಅಕ್ಕ ತಂಗಿರು ಅನ್ನೋ ವಿಷಯ ಗೊತ್ತಾಗ್ತದೆ. ಗೊತ್ತಾಗ್ತಿದ್ದಾಗೆ ಜಿ ಪಿ ಪಾಟೀಲ್ ಸಿಡಿದು ಹೇಳ್ತಿದ್ದಾರೆ, ಬೃಂದಾಳನ್ನ ಮನೆಯಿಂದ ಹೊರಗಡೆ ದಬ್ಬೋಕೆ ಮುಂದಾಗ್ತಿದ್ದಾರೆ. ಮನೆಯಿಂದ ಹೊರಗಡೆ ದಬ್ಬೋಕೆ ಮುಂದಾಗೋದೇನು, ಮನೆಯಿಂದ ಆಚೆ ದೂಡೇ ಬಿಟ್ರು ಅಂತಾನೆ ಹೇಳ್ಬೋದು. ಆದ್ರೆ ಬೃಂದ ಅಂತೂ ಮನೆಯಿಂದ ಹೋಗೋ ಅಂತ ಮಾತೇ ಇಲ್ಲ, ಮನೇಲೆ ಜಾಂಡ ಊರೋಕೆ ಅಂತ ಬಂದಿರೋಳು ಅಂಥದ್ರಲ್ಲಿ ಮನೆಯಿಂದ ಹೋಗ್ತಾರ? ಖಂಡಿತ ಇಲ್ಲ. ಬ್ರಹ್ಮಾಸ್ತ್ರ ಪೆನ್ ಡ್ರೈವ್ ಅನ್ನ ಯೂಸ್ ಮಾಡ್ಕೊಂಡು ಜಿ ಪಿ ಪಾಟೀಲ್ಗೆ ಮಣ್ಣು ಮುಗ್ಸೋಕೆ ಮುಂದಾಗ್ತಿದ್ದಾಳೆ ಬೃಂದ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ. ನಮ್ಮ.